ಎಲ್ಲರಿಗೂ ನಮಸ್ಕಾರ. Super mom Aruna channel ನೋಡ್ತಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರಾವಣ ಮಾಸ ಬಂತಂದರೆ ಸಾಕು, ಫಸ್ಟ್ ಬರೋ ಹಬ್ಬನೇ ನಾಗರ ಪಂಚಮಿ. ಈ ನಾಗರ ಪಂಚಮಿ ಎಲ್ಲ ಕಡೆ ಆಚರಣೆ ಮಾಡ್ತಾರೆ. ಅದರಲ್ಲಿ ನಮ್ಮ ಕಡೆ ಇನ್ನೂ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅದಕ್ಕೆ ಯಾಕೆ ಅವತ್ತು ಪಂಚಮಿ ದಿನನೇ ಹಾಲೆರಿಬೇಕು, ಮತ್ತು ಇದಕ್ಕೆ ಅಣ್ಣ ತಂಗಿಯರ ಹಬ್ಬ ಅಂತ ಕೂಡ ಹೇಳ್ತಾರೆ, ಅದು ಯಾಕೆ, ಹಾಗೆ ಅದರ ಹಿಂದೆ ಇರುವ ಪೌರಾಣಿಕ ಕಥೆಗಳೇನು ಅನ್ನೋದನ್ನು ನನಗೆ ತಿಳಿದಿರ್ತಕ್ಕಂಥ ನಾಲ್ಕು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಮೊದಲಿಗೆ ಈ ಕಲ್ಲಿಗೆ ಕಲ್ಲಿನ ನಾಗರಕ್ಕೆ ಯಾಕೆ ಹಾಲು ಎರಿತೀವಿ ಅಂತಂದರೆ, ಯಾವತ್ತೂ ಕೂಡ ಸರ್ಪ ಭಯ ಬರೋದಿಲ್ಲ, ಮತ್ತು ವಿಷದಿಂದ ಆಗುವಂಥ ತೊಂದರೆಗಳು ಕೂಡ ತಪ್ಪುತ್ತವೆ. ಹಾಗೆ ಸರ್ಪದೋಷಗಳು ಏನಾದರಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅದು ಯಾಕೆ ಅಂತಂದರೆ, ದ್ವಾಪರ ಯುಗದಲ್ಲಿ ನೀವೆಲ್ಲರೂ ಕೇಳೇ ಇರ್ತೀರಿ, ಶ್ರೀಕೃಷ್ಣ ಆಟ ಆಡುವಾಗ ಒಂದು ಚೆಂಡು ಹೋಗಿ ಕೊಳದಲ್ಲಿ ಬೀಳ್ತದ. ಅದು ಪೂರ ವಿಷ ತುಂಬಿದ ಕೊಳ ಇರ್ತದೆ, ಅಂದರೆ ಆ ನೀರೆಲ್ಲ ವಿಷಪೂರಿತ ಆಗಿರ್ತದ. ಕೃಷ್ಣ ಅದರಲ್ಲಿ ಇಳಿದು ಹೋದಾಗ ಕಾಳಿಂಗ ಸರ್ಪ ಇರುತ್ತೆ, ಅದ್ರ ಜೊತೆಗೆ ಕಾದಾಟ ಆಗುತ್ತೆ. ಅವಾಗ ಕಾಳಿಂಗ ಸರ್ಪನಿಗೆ ತಿಳಿಯುತ್ತೆ, ನೀನು ಸಾಮಾನ್ಯ ಮನುಷ್ಯ ಅಲ್ಲ, ನಿನ್ನ ಜೊತೆ ಹೋರಾಡೋಕ್ಕಾಗೋದಿಲ್ಲ, ನಿನ್ ನಾನು ಸೋಲನ್ನು ಒಪ್ಕೋತಾ ಇದ್ದೀನಿ, ಹಾಗೆ ನನಗೆ ಪ್ರಾಣಭಿಕ್ಷೆ ಕೊಡು, ನನ್ನನ್ನು ಸಾಯಿಸಬೇಡ ಅಂತ ಕೇಳ್ಕೊಳ್ಳುತ್ತೆ. ಆಗ ಕೃಷ್ಣ ಅದಕ್ಕೆ ಬುದ್ಧಿವಾದ ಹೇಳಿ ಅವತ್ತಿನ ದಿನನೇ ಮೇಲೆ ಬಂದು ಕಾಳಿಂಗ ಸರ್ಪವನ್ನ ಗೆದ್ದ ಅಂತೇಳಿ ಹೊರಗಡೆ ಬಂದಮೇಲೆ ನಂದಗೋಕುಲದಲ್ಲಿರುವಂಥವರೆಲ್ಲರೂ ಹಬ್ಬದ ಸಂಭ್ರಮಣೆ ಆಚರಣೆ ಮಾಡ್ತಾರೆ. ಅವತ್ತು ಪಂಚಮಿ ಆಗಿರುತ್ತೆ. ಹಾಗಾಗಿ ನಾವು ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವಂಥ ಪಂಚಮಿಯನ್ನ ನಾಗರ ಪಂಚಮಿ ಅಂತೇಳಿ ಅವತ್ತು ನಾಗಪ್ಪನಿಗೆ ಹಾಲಾಭಿಷೇಕ ಮಾಡೋದ್ರಿಂದ ನಮ್ಗೆ ಯಾವುದೇ ಸರ್ಪ ಭಯ ಇರೋದಿಲ್ಲ ಅಂತೇಳಿ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಇನ್ನೊಂದು ಕತೆ ಕೂಡ ನೀವು ಕೇಳಿರ್ಬೋದು, ಅದೇ ದ್ವಾಪರ ಯುಗದ್ದೇ. ದ್ವಾಪರ ಯುಗ ಅಂತ್ಯದಲ್ಲಿ ನಡೆದಿರುವಂತಹ ಇದು ಕತೆ. ಅರ್ಜುನನ ಮೊಮ್ಮಗ ಪರೀಕ್ಷಿತ ಅಂತ ರಾಜ ಇರ್ತಾನೆ. ಆತನಿಗೆ ಬೇಟೆ ಆಡೋದಕ್ಕೆ ಅಡವಿಗೆ ಹೋಗಿರ್ತಾನ. ಅವಾಗ ಬಹಳ ನೀರಡಿಕೆ ಆಗುತ್ತೆ ಆತಗೆ, ಹಸಿವು ಕೂಡ ಜಾಸ್ತಿ ಆಗುತ್ತೆ. ಅಲ್ಲಿ ಪಕ್ಕದಲ್ಲಿ ಒಂದು ಆಶ್ರಮ ಕಾಣಿಸುತ್ತೆ. ಅದೇನು ಅಂತ ಅಲ್ಲಿ ಹೋಗಿ ನೋಡಿದಾಗ ಋಷಿ ಮುನಿಗಳು ತಪಸ್ಸು ಮಾಡ್ತಾ ಕೂತಿರ್ತಾರೆ. ಅವರಿಗೆ ಕೇಳ್ತಾನೆ, ನನಗೆ ನೀರಡಿಕೆ ಆಗಿದೆ, ನೀರು ಕೊಡಿ ಅಂತ. ಅವರು ಪೂರ ತಪಸ್ಸಿನ ಧ್ಯಾನದಲ್ಲಿರೋದ್ರಿಂದ ಅವರಿಗೆ ಕೇಳಿಸೋದಿಲ್ಲ. ಅವಾಗ ಮೊದಲೇ ಹಸುವಾಗಿರ್ತದಲ್ಲ, ಸಿಟ್ಟು ಬರ್ತದ. ಈಗ ನಮ್ಗಾದ್ರಷ್ಟೇ ನೋಡ್ರಿ, ಜಾಸ್ತಿ ಹಸುವಾಗಿತ್ತು ಅಂದ್ರೆ ಸಿಟ್ಟು ಬೇಗ ಬಂದ್ಬಿಡುತ್ತಲ್ಲ, ಹಾಗಾಗಿ ಅದಕ್ಕೂ ಕೂಡ ಜಾಸ್ತಿ ಸಿಟ್ಟು ಬರುತ್ತೆ. ಅವಾಗ ಅಲ್ಲೇ ಪಕ್ಕದಲ್ಲಿ ಒಂದು ಹಾವು ಸತ್ತು ಬಿದ್ದಿರುತ್ತೆ. ಆ ಸಿಟ್ಟಿಗೆ ಆ ಹಾವನ್ನ ತಗೊಂಡು ಆತನ ಕೊರಳಿಗೆ ಹಾರ ತರ ಹಾಕಿ ಮುಂದಕ್ಕೆ ಹೋಗ್ಬಿಡ್ತಾನ. ಅದಾದ್ಮೇಲೆ ಸ್ವಲ್ಪ ಹೊತ್ತಿನಲ್ಲೇ ಆ ಋಷಿಯ ಮಗ ಬರ್ತಾನೆ. ಬಂದು ಅವರಪ್ಪ ಧ್ಯಾನ ಮಾಡ್ತಾ ಕೂತಾನ, ನೋಡ್ತಾನೆ, ಕೊರಳಿಗೆ ಯಾರೋ ಸತ್ತ ಹಾವಿನಿಂದ ಹಾರ ಹಾಕಿ ನಮ್ಮಪ್ಪನಿಗೆ ಅವಮಾನ ಮಾಡಿದರೆ ಯಾರು ಅಂತೇಳಿ ಅಪ್ಪನನ್ನ ಎಬ್ಸಿ ಕೇಳಿದಾಗ ಅವರ ದಿವ್ಯ ದೃಷ್ಟಿಯಿಂದ ಗೊತ್ತಾಗುತ್ತೆ ಪರೀಕ್ಷಿತ ರಾಜನೇ ಈ ತರ ಮಾಡಿರೋದು ಅಂತ. ಅವಾಗ ಮಗನಿಗೆ ಸಿಟ್ಟು ಬರುತ್ತೆ, ಈ ಪರೀಕ್ಷಿತ ರಾಜ ಇನ್ನು ಏಳು ದಿನದಲ್ಲಿ ಸರ್ಪ ಕಚ್ಚಿ ಸಾಯ್ಲಿ ಅಂತೇಳಿ ಶಾಪ ಹಾಕ್ತಾನೆ. ಇದು ಗೊತ್ತಾಗತ್ತೆ ರಾಜನಿಗೆ. ಬಂದು ಪಶ್ಚಾತ್ತಾಪ ಪಡ್ತಾನೆ, ತನ್ ಮಾಡಿದ್ದು ತಪ್ಪಲ್ಲ ಅಂತ. ಅದನ್ನು ಶಾಪ ಕೊಟ್ಮೇಲೆ ಆಯ್ತಲ್ಲ, ಆತ ಎಷ್ಟು ರೀತಿಯಿಂದ ಒಂದು ಹಾವು ಬರ್ಲಾರ್ದಂಗ ನೋಡ್ಕೊಂಡ್ರು ಸಹಿತ ಏಳನೇ ದಿನದಲ್ಲಿ ಹಾವು ಬಂದು ಕಚ್ಚಿ ಸಾಯ್ತಾನೆ. ಆತನ ಮಗನೇ ಜಯಮೇಜಯ.
ಜನಮೇಜಯ ಆತನಿಗೆ ಗೊತ್ತಾಗುತ್ತೆ ನಮ್ಮ ತಂದೆ ಸಾವಿಗೆ ಕಾರಣ ಯಾರು ಅಂತ, ಈ ಸರ್ಪದಿಂದನೇ ಸತ್ತಿದ್ದು ಅಂತ ಗೊತ್ತಾದಾಗ ಸರ್ಪಕುಲದ ಸಂತತಿನೇ ಇರ್ಲಾರ್ದಂಗ ಮಾಡ್ಬೇಕು ನಾನು ಅಂತೇಳಿ ಒಂದು ಸರ್ಪಯಾಗನ ಪ್ರಾರಂಭ ಮಾಡ್ತಾನೆ. ಎಲ್ಲಿ ಇಡೀ ದೇಶದಲ್ಲಿರುವಂಥ ಎಲ್ಲಾ ಸರ್ಪಗಳು ಕೂಡ ಆ ಯಜ್ಞದಲ್ಲಿ ಬಂದು ಸುಟ್ಟು ಬೂದಿ ಆಗ್ತಾ ಹೋಗ್ತಾ ಇರ್ತವೆ. ಹೀಗೆ ಹಾವುಗಳೆಲ್ಲ ಸಾಯುತ್ತಾ ಹೋದ್ರೆ ನಮ್ಮ ಸಂತತಿನೇ ಇರೋದಿಲ್ಲ ಅಂತೇಳಿ ವಾಸುಕಿ ತನ್ನ ತಂಗಿ ಹತ್ರ ಹೋಗಿ ಹೇಳ್ತಾನೆ. ಅವಾಗ ಆಕೆ ತಂಗಿ ಮಗನೇ ಆಸ್ತಿಕ, ಆಸ್ತಿಕನಿಗೆ ಹೋಗಿ ಹೇಳ್ತಾಳೆ, ನೀನು ಹೇಗಾದ್ರೂ ಮಾಡಿ ಜನಮೇಜಯನಿಗೆ ತಿಳಿಸಿ ಹೇಳಿ ಈ ಯಜ್ಞನ ನಿಲ್ಲಿಸು ಅಂತ ಕೇಳ್ತಾಳೆ. ಸರಿ ಅಮ್ಮ ಅಂತೇಳಿ ಅವರಮ್ಮನ ಆಶೀರ್ವಾದ ಪಡೆದು ಜನಮೇಜಯ ಏನು ಯಾಗ ಮಾಡ್ತಾ ಇರ್ತಾನಲ್ಲ ಸರ್ಪಯಾಗ, ಅಲ್ಲಿಗೆ ಹೋಗಿ ಹೇಳ್ತಾನೆ, ನೀನು ಈ ರೀತಿ ಮಾಡೋದ್ರಿಂದ ಇನ್ನೂ ಸರ್ಪದೋಷ ಬರುತ್ತೆ, ಇದನ್ನು ಮಾಡಿಸ್ಬೇಡ, ನಿಲ್ಲಿಸು, ಹೀಗಾದ್ರೆ ನಮ್ದು ಹಾವಿನ ಸಂತತಿನೇ ಇಲ್ದಂಗಾಗತ್ತಾ ಅಂತೇಳಿ ಆತನ ಬುದ್ಧಿ ಮಾತು ಹೇಳಿದಾಗ ಅದು ಜನಮೇಜಯನಿಗೆ ನಿಜ ಅನ್ಸುತ್ತೆ. ಆವಾಗ ಸರ್ಪಯಾಗ ನಿಲ್ಲಿಸ್ತಾನೆ. ಅವತ್ತಿನ ದಿನನೇ ಇದು ನಾಗರ ಪಂಚಮಿ ಇರುತ್ತಂತ. ಹಾಗಾಗಿ ನಮಗೂ ಕೂಡ ಯಾವ್ದಾದ್ರು ಸರ್ಪದೋಷಗಳಿತ್ತು, ಸರ್ಪದ ಭಯ ಇರ್ಲಾರ್ದಂಗ, ವಿಷದಿಂದ ಯಾವುದೇ ತೊಂದರೆ ಆಗ್ಲಾರ್ದಂಗ ಅವತ್ತಿನ ದಿನ ನಾಗಪ್ಪನಿಗೆ ಹಾಲರಿದ್ರೆ ನಮಗೂ ಕೂಡ ಒಳ್ಳೇದಾಗುತ್ತೆ ಅಂತ ಅವತ್ತಿನಿಂದ ಕಲಿಯುಗದ ಪ್ರಾರಂಭದಿಂದ ಇವತ್ತಿನವರೆಗೂ ಕೂಡ ನಾಗರ ಪಂಚಮಿ ಎಂದು ಹಾಲನ್ನ ಎರಿತಾರೆ. ನಮ್ಗೆ ಅವತ್ತು ಎರೆಯೋದಕ್ಕೆ ಆಗಿಲ್ಲ ಅಂದ್ರೆ ವಾರಗಳಲ್ಲಾದರೂ, ಯಾಕಂದ್ರೆ ಶ್ರಾವಣ ಮಾಸ ಒಂದು ತಿಂಗಳ ವಾರಗಳು ಮಾಡ್ತಾರಲ್ಲ, ಆ ವಾರಗಳಲ್ಲಿ ಆದರೂ ನಾಗಪ್ಪನಿಗೆ ಹಾಲು ಹಾಕ್ಬೇಕು ಅಂತ ಹೇಳ್ತಾರೆ. ಮೊದಲಿಗೆ ಹೇಳಿದೆ ನಾನು ಅಣ್ಣ ತಂಗಿ ಹಬ್ಬ ಅಂತ ಕೂಡ ಹೇಳ್ತಾರೆ ಅಂತ. ಅದು ಯಾಕೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಎರಡು ಕತೆಗಳಿವೆ. ಒಂದು ಕಥೆಯನ್ನು ನಾನು ಇವತ್ತಿಲ್ಲಿ ಹೇಳ್ತೀನಿ, ಇನ್ನೊಂದು ಕತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ದೇವಶರ್ಮ ಎಂಬ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆತನಿಗೆ ಎಂಟು ಜನ ಮಕ್ಳಿರ್ತಾರೆ, ಒಬ್ಳು ಮಗಳಿರ್ತಾಳೆ. ಒಂದು ದಿನ ಗರುಡನಿಂದ ಭಯಪಟ್ಟು ಒಂದು ಹಾವು ಬಂದು ಈ ತಂಗಿಯ ಆಶ್ರಯ ಕೇಳುತ್ತೆ. ಅವಾಗ ಆಕಿ ಆಶ್ರಯ ಕೊಡ್ತಾಳೆ ಹಾವಿಗೆ. ಡೈಲಿ ಅದಕ್ಕೆ ಹಣ್ಣುಗಳನ್ನಿಟ್ಟು ತನ್ನಲ್ಲೇ ಆಶ್ರಯ ಕೊಟ್ಟಿರ್ತಾಳಲ್ಲ, ಅದು ಅದಕ್ಕೆ ಕೃತಜ್ಞತೆಯಾಗಿ ಡೈಲಿ ಅಂದ್ರೆ ದಿನ ಸ್ವಲ್ಪ ಬಂಗಾರ ಕೊಡ್ತಾ ಇರತ್ತೆ ಅದಕ್ಕೆ, ಆಕೆಗೆ ನನ್ನನ್ನು ಇಟ್ಕೊಂಡಿದ್ದೀನಿ, ರಕ್ಷಣೆ ಮಾಡಿದ್ದೀಯ ಅಂತೇಳಿ ಒಂದು ಬಂಗಾರನ ಕೊಡ್ತಾ ಇರತ್ತಂತೆ. ಈ ಎಂಟು ಜನ ಏನ್ ಗಂಡು ಮಕ್ಳು ಇರ್ತಾರಲ್ಲ, ಅದರಲ್ಲಿ ಒಬ್ಬತ ಈ ಹಾವನ್ನ ಪೀಡಿಸ್ತಾನ. ಅವಾಗ ಹಾವು ಪೀಡಿಸಿದಾಗ ಕೋಪ ಬರುತ್ತೆ. ಯಾರಾಗ್ಲೂ ಅಷ್ಟೇ ನೋಡ್ರಿ, ಮಕ್ಕಳು ಸಹಿತ ನಮಗ್ ಪೀಡಿಸಿದ್ರೆ ಕೋಪ ಬರುತ್ತಲ್ಲ, ಹಾಗೆ ಹಾವನ್ನ ಪೀಡಿಸಿದಾಗ ಅದು ಕೋಪದಿಂದ ಅವನನ್ನ ಕಚ್ಚಿ ಸಾಯಿಸುತ್ತೆ. ಅವನ ಜೊತೆಗೆ ಇನ್ನು ಉಳಿದಿರೋ ಏಳು ಜನ ಏನಿರ್ತಾರಲ್ಲ ಅವರನ್ನು ಕೂಡ ಕಚ್ಚಿ ಸಾಯಿಸುತ್ತೆ. ಆಕೆ ಅಲ್ಲಿಗೆ ಬಂದು ನೋಡಿದಾಗ ಎಂಟು ಜನ ಆತನ ಅಣ್ಣಂದಿರು ಸತ್ತು ಬಿದ್ದಿರ್ತಾರ. ಅದನ್ನ ನೋಡಕ್ಕೆ ತುಂಬಾ ದುಃಖ ಆಗ್ತದ. ನಾನೇ ಕಾರಣ ಆದ್ನೆಲ್ಲ ನಮ್ಮ ಅಣ್ಣಂದಿರ ಸಾವಿಗೆ, ಆ ಹಾವಿನ ಹತ್ರದಲ್ಲಿ ಇಟ್ಕೊಂಡಿದ್ದಿಲ್ಲ ಅಂದ್ರೆ ಆ ಹಾವು ಅವ್ರನ್ನ ಸಾಯಿಸ್ತಿರ್ಲಿಲ್ಲ, ನಾನೇ ಇವರೆಲ್ಲರ ಆ ಮರಣಕ್ಕೆ ಕಾರಣ ಆದೆ ಅಂತೇಳಿ ಬಹಳ ದುಃಖ ಪಡ್ತಾಳ. ಹಾಗೆ ದೇವ್ರಿಗೂ ಕೂಡ ಬೇಡ್ಕೊಂತಾಳ, ಬಂದಿಂದ ಬೇಡ್ಕೋತಾ ಬೇಡ್ಕೋತಾ ಇನ್ನ ನಮ್ಮ ಅಣ್ಣಂದಿರೇ ಹೋದ್ಮೇಲೆ ನಾನಿದ್ದು ಏನ್ ಪ್ರಯೋಜನ, ನಾನು ಕೂಡ ಸತ್ತು ಹೋಗ್ತೀನಿ ಅಂತೇಳಿ ಆಕೆ ರುಂಡವನ್ನೇ ತಲೆಯನ್ನ ಕಡ್ಕೊಳ್ಳೋದಕ್ಕೆ ಮುಂದಾಗ್ತಾಳ. ಆಗ ವಾಸುಕಿ ಸರ್ಪ ಬಂದು ಎಂಟು ಮಂದಿ ಏನ್ ಸತ್ತು ಬಿದ್ದಿರ್ತಾರಲ್ಲ ಆಕೆನ ಅಣ್ಣಂದಿರು ಎಲ್ಲರಿಗೂ ಕೂಡ ಮತ್ತೆ ಜೀವನ ತುಂಬ್ತಾನೆ. ಎಲ್ಲರೂ ಮತ್ತೆ ಎದ್ದು ಕುಂದಿರ್ತಾರ.
ತನ್ನ ಭಕ್ತಿಯಿಂದ ಎಂಟು ಜನ ಸತ್ತಂತ ಅಣ್ಣಂದಿರನ್ನ ಅವತ್ತು ತಂಗಿ ಬದುಕಿಸಿದ್ಲಲ್ಲ, ಅವತ್ತಿನ ದಿನನೇ ಇದು ಪಂಚಮಿ ಇರುತ್ತೆ. ಹಾಗಾಗಿ ಹೊಸದಾಗಿ ಮದುವೆಯಾಗಿ ಹೋಗಿರುವಂತ ಅಕ್ಕ ತಂಗಿಯರನ್ನ ಅಣ್ಣ ತಮ್ಮಂದ್ರು ತವ್ರ ಮನೆಗೆ ಕರ್ಕೊಂಡು ಬಂದು ಅವತ್ತು ಹಾಲು ಹಾಕ್ತಾರೆ. ಯಾರಾದ್ರೂ ಹಾಲು ಹಾಕೋದಕ್ಕೆ ಆ ಟೈಮಿಗೆ ಬಂದಿದ್ದಿಲ್ಲ ಅಂದ್ರೆ ಇದು ಅಣ್ಣನ ಪಾಲು, ಇದು ನಮ್ಮ ತಮ್ಮನ ಪಾಲು, ಇದು ನಮ್ಮ ಅಪ್ಪನ ಪಾಲು, ನನ್ನ ಪಾಲು, ನಮ್ಮ ಅಕ್ಕನ ಪಾಲು ಅಂತ ಎಲ್ಲರ ಪಾಲು, ನಮ್ಮ ಅಮ್ಮಂದು ನಮ್ಮ ಅಪ್ಪಂದು ಎಲ್ಲರ ಪಾಲು ನಾನೇ ಹಾಕ್ತಾ ಇದ್ದೀನಿ ಅಂತೇಳಿ ಅಕ್ಕ ತಂಗಿಯರು ಹಾಕ್ತಾರೆ. ಅವ್ರಿಗೂ ಕೂಡ ಒಂದು ಒಳ್ಳೇದಾಗ್ಲಿ ಅಂತೇಳಿ ಈ ನಾಗರ ಕಲ್ಲಿಗೆ ಪೂಜೆಯನ್ನ ಮಾಡ್ತಾರೆ. ಗೊತ್ತಾಯ್ತಲ್ಲ ಅಣ್ಣ ತಂಗಿ ಹಬ್ಬ ಅಂತ ಯಾಕೆ ಅಂತಾರಂತ. ಇನ್ನ ಒಂದು ಸ್ಟೋರಿ ಕೂಡ ಇದೆ, ಅದು ಧಾರ್ಮಿಕ ಸ್ಟೋರಿನೇ, ಇದು ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂತ ಸ್ಟೋರಿಗಳೇ. ಮತ್ತೆ ಯಾವ ಅಣ್ಣ ತಂಗಿದು ಕತೆ ಇದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.